ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಎಲ್ರಿಗೂ ನಮಸ್ಕಾರ. ಹಟ್ಟಿ ರುದ್ರ ಸಂಘ ರಾಯಚೂರು ಶಾಖೆಯಿಂದ ಈ ಪದಗ್ರಹಣ ಕಾರ್ಯಕ್ರಮವನ್ನು ಈ ಕ್ಷೇತ್ರಾಧಿಪತಿ Nayakanahatti ತಿಪ್ಪೇರುದ್ರಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಎರಡು ನೂರು ಗಿಡಗಳನ್ನು ನೆಡುವುದರ ಮೂಲಕ ಮತ್ತು ಐದು ಸಾವಿರ ಸಸಿಗಳನ್ನು ಬಿತ್ತನೆ ಮಾಡೋದರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ದೇವಸ್ಥಾನದವರು, ಆಮೇಲೆ ನಮ್ಮ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಹಾಗೂ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮವನ್ನು ಗಿಡ ನೆಡುವ ಗಿಡ ನೆಡುವ ಮೂಲಕ ನೆರವೇರಿಸಿಕೊಂಡಿದ್ದಾರೆ.
ಕರ್ನಾಟಕ ರಕ್ಷಣೆ
ಅವರೆಲ್ಲರಿಗೂ ಈ ಸಂಘದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Nayakanahatti ತಿಪ್ಪೇರುದ್ರಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಹಟ್ ಹಟ್ಟಿ ತಿಪ್ಪೇರುದ್ರಸ್ವಾಮಿ ಟ್ರಸ್ಟ್ ಕಡೆಯಿಂದ ಏನು ಗಿಡ ನೀಡೋದು ಕಾರ್ಯಕ್ರಮ ನೀನು ಅಂದ್ಕೊಂಡಿದ್ರು. ಅಲ್ಲಿ ಸ್ವಲ್ಪ ಯಾರು ಅಡೆತಡೆ ಮಾಡಿದಂತೆ ಮತ್ತೆ ನಾವು ಬಂದು ಕೇಳಿದಾಗ ಈ ಥರ ಅಂತ ಹೇಳಿದ್ರು. ಆವಾಗ ನಾವೇ ಮುಂದೆ ನಿಂತ್ಬಿಟ್ಟು ಆ ಹಟ್ಟಿ ರುದ್ರ ಟ್ರಸ್ಟ್ಗೆ ನಾವು ಫುಲ್ ಸಹಕಾರ ಕೊಟ್ಟಿದ್ದೀವಿ. ಮುಂದೆ ಇಂಥ ಟ್ರಸ್ಟ್ ಬಂದು ಈ ಬರಡು ಪ್ರದೇಶ, ಒಂಥರ ಮಳೆ ಇಲ್ಲದ ಪ್ರದೇಶ, ಇಲ್ಲಿ ಗಿಡ ಮರ ಕಮ್ಮಿ ಇದಾವೆ. ಇಲ್ಲ ಇಂಥ ಹಲವಾರು ಟ್ರಸ್ಟ್ ಕಡೆ ಬಂದ್ಬಿಟ್ಟು ಗಿಡ ನೆಟ್ಟಿದ್ರೆ ಮುಂದೊಂದು ದಿನಗಳಲ್ಲಿ ನಮಗೆ ಒಳ್ಳೆ ಪರಿಸರ ಸಿಗುತ್ತೆ, ಗಾಳಿ ಸಿಗುತ್ತೆ, ನೆರಳು ಸಿಗುತ್ತೆ. ಇಲ್ಲಾಂದ್ರೆ ನಮ್ದು ಬಿಸಿಲು ಕಾಲದಲ್ಲಿ ಒಂದು ಕುತ್ಕೊಳೋದಕ್ಕೆ ಒಂದು ಗಿಡ ನೆರಳಿರಲ್ಲ.
ಗಿಡ ನೆಡುವ ಸಸಿ ಮರ ಕಾರ್ಯಕ್ರಮದಲ್ಲಿ ಈ ಮಾನವನಿಗೂ ಅತ್ಯುತ್ತಮವಾಗಿ ಬೇಕಾಗಿರೋದು ಆಮ್ಲಜನಕ. ಈಗ ಸರಿಸುಮಾರು ಈ ವಾತಾವರಣದಲ್ಲಿ ನಾವು ಸ್ವ ಉಸಿರಾಟ ತೊಂದರೆಯಿಂದ ಮಾನವ ಬಳಲ್ತಿರೋದು. ಹಾಗಾಗಿ ನಾವು ಸಸಿ ನೆಟ್ಟು ಬೇರೆಯವರಿಗೆ ಗಾಳಿ ನೀಡಿ ಸ್ಫೂರ್ತಿದಾಯಕವಾಗಿ ಮಾಡ್ಬೇಕಂತ ಈ ಕಾರ್ಯಕ್ರಮದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾಗಿ ಗಾಳಿಯ ಕೊರತೆಯಿಂದ ಮನುಷ್ಯ ಮಾನವ ಶ್ವಾಸಕೋಶ ತೊಂದರೆಯಿಂದ ಬಳಲ್ತಾನೆ. ಹಾಗಾಗಿ ನಾವು ಮರ ನೆಟ್ಟು ಬೇರೆಯವರಿಗೆ ಗಾಳಿ ನೀಡೋ ಪುಣ್ಯವನ್ನು ತೀರಿಸಿದ ಕೆಲಸನ ಮಾಡ್ತಿದ್ವಿ.
Nayakanahatti ತಿಪ್ಪೇರುದ್ರಸ್ವಾಮಿ ಅವರ ಆಶೀರ್ವಾದದಿಂದ, ನಮ್ಮ ಗುರುಗಳವರ ಕೃಪಾಶೀರ್ವಾದದಿಂದ ಈ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ನಮ್ಮ ಹಟ್ಟಿ ರುದ್ರ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.
ಇಲ್ಲಿ ಹಟ್ಟಿ ರುದ್ರ ಸ್ವಾಮಿ ಟ್ರಸ್ಟ್ಲಿದ್ದ ಬಂದಿದ್ದೀವಿ, ಹೊಸಪೇಟೆಲಿದ್ದ ಬಂದಿದ್ದೀವಿ. ನಮ್ಮ ಹೆಸರು ಜಯಣ್ಣ ಅಂತೇಳಿ, ನಮ್ಮ ಮಿಸಸ್ ಜಯಮ್ಮ, ಇಬ್ಬರು ಬಂದಿದ್ದೀವಿ. ಎಲ್ಲರೂ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಬಂದೈತೆ. ಈಗ ಇಲ್ಲಿ ಈಗ ಮಳೆಗಾಲದಲ್ಲಿ ಆಕ್ಸಿಜನ್ ಏನೈತಲ್ಲ, ಅದರಿಂದ ಅದು ಬೇಕಂತೇಳಿ ಅದಕ್ಕೋಸ್ಕರ ಒಂದು ಇನ್ನೂರು ಗಿಡ, ಐದು ಸಾವಿರ ಬೀಜ ಎಲ್ಲ ಬಿತ್ತಿ ಇದು ಮಾಡಿದ್ದೀವಿ. ಎಲ್ಲ ಇದ್ದೀವಿ, ಎಲ್ಲ ಆಕ್ಸಿಜನ್ ಇದಾಗುತ್ತೆ ಅಂತ
ಆಕ್ಸಿಜನ್ ಬರ್ಬೇಕಂತ ನಾವು ಅನುಕೂಲವಾಗಿ ಗಿಡಗಳು ಇಡ್ತಾ ಇದ್ದೀವಿ.
ಇದು ಮಾಡ್ತೀವಿ. ಊಟ ನೀರು ಫ್ರೀಯಾಗಿ ಸಿಗುತ್ತೆ, ಬಟ್ ಆಕ್ಸಿಜನ್ ಸಿಗಲ್ಲ.
ಅಮ್ಮನ್ ಕವ್ರಿ.
ಅದರಿಂದ ಈ ಗಿಡ ನೆಟ್ಟಿದ್ದಕ್ಕೆ, ಇನ್ನೂರು ಗಿಡ ನೆಟ್ಟಿದ್ದಕ್ಕೆ ಅದು ಆಕ್ಸಿಜನ್ ಕೊಡ್ತತೆ, ಅದು ಅದು ಒದಗಿಸ್ಲಿ ಅಂತೇಳಿ ನಾವು ಇದು ಮಾಡಿದ್ವಿ.
ಎಲ್ಲರಿಗೂ ಆಕ್ಸಿಜನ್ ಒದಗಿಸ್ಲಿ ಅಂತ.
ಒಂದು ಐದು ಇನ್ನೂರು ಇನ್ನೂರು ಗಿಡಗಳು, ಐದು ಸಾವಿರ ಸ- ಬೀಜಗಳು ನೆಟ್ಟಿದ್ದೀವಿ. ಅದರಿಂದ ಎಲ್ಲರಿಗೆ ಹಸಿರು ಉಸಿರು ಇಲ್ಲ ಅಂತೇಳಿ ನಾವು ಕೇಳ್ತೀವಿ.